ಸಂವಿಧಾನ ಜಾಥಾ ಆಂದೋಲನ ಪಾವಗಡ ತಾಲೂಕಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಶುಕ್ರವಾರ ಪಟ್ಟಣದ ಕ್ರೀಡಾಂಗಣದಲ್ಲಿ ಪತ್ರಕರ್ತರು ಮತ್ತು ಸರ್ಕಾರಿ ನೌಕರರ ನಡುವೆ ವಿವಿಧ ಕ್ರೀಡಾಕೂಟವನ್ನು, ಸ್ಪರ್ಧಾ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕ್ರೀಡಾಕೂಟದಲ್ಲಿ ಕಬಡ್ಡಿ, ಥ್ರೋಬಾಲ್, ವಾಲಿಬಾಲ್ ಮತ್ತು ಖೋಖೋ ಸ್ಪರ್ಧೆಗಳು ನಡೆದವು. ಪತ್ರಕರ್ತರು ಮತ್ತು ಸರ್ಕಾರಿ ನೌಕರರ ನಡುವೆ ತೀವ್ರ ಪೈಪೋಟಿ ಏರ್ಪಡಿತು. ಅತ್ಯಂತ ಸಂತೋಷದಿಂದ ಖುಷಿ ಖುಷಿಯಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಪತ್ರಕರ್ತರು ಮತ್ತು ಸರ್ಕಾರಿ ನೌಕರರು ಭಾಗವಹಿಸಿದ್ದರು ಎಂದರೆ ತಪ್ಪಾಗಲಾರದು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಮೂರ್ತಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಒಂದು ಕ್ರೀಡಾಕೂಟದಲ್ಲಿ PEO Basavaraju, Kariyanna, Lakshminarayana, Ramanjanappa ಸೇರಿದಂತೆ ತಾಲೂಕಿನ ದೈಹಿಕ ಶಿಕ್ಷಕರು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ಅಲ್ಲದೆ ಸರ್ಕಾರಿ ನೌಕರರು ಮತ್ತು ಶಿಕ್ಷಕರು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು.
ಏ ಮೂರ್ತಿ, ನೀನು ಹಿಡಿಯಂಗಿಲ್ಲ. ಅಶ್ವಥ್ ಹಿಡಿಯಂಗಿಲ್ಲ. ಇಲ್ಲ, ಹಿಡಿಯಂಗಿಲ್ಲ.
ಅಲ್ಲ, ಇದು ಕಬಡ್ಡಿ ಆಟ ಹಂಗಿಲ್ಲಪ್ಪ, ಕಬಡ್ಡಿ ಆಕ್ಟಿಂಗ್ ಐತಿ, ಕಬಡ್ಡಿ ಆಕ್ಟಿಂಗ್.
BO madam ತಿಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನ ತಾಲೂಕು ಮಟ್ಟದಲ್ಲಿ ಮತ್ತು ರಾಜ್ಯಾದ್ಯಂತ ರಾಜ್ಯ ಸರ್ಕಾರವು ಸಂವಿಧಾನ ಜಾಥಾ ಮತ್ತು ಸಂವಿಧಾನ ಅರಿವು ಕಾರ್ಯಕ್ರಮ ಮಾಡಿ, ಅದೇ ರೀತಿಯಾಗಿ ಎಲ್ಲರಲ್ಲೂ ಸ್ವಲ್ಪ ಒಂದು ಹುರುಪು ಮೂಡಬೇಕು ಅನ್ನೋ ಉದ್ದೇಶಕ್ಕಾಗಿ ಜಿಲ್ಲಾದ್ಯಂತ ಸ್ಟಾರ್ಟ್ ಮಾಡಿ ಈಗ ಮಧುಗಿರಿ ತಾಲೂಕಲ್ಲಿ ನಡೀತಾ ಇದೆ. ಇವತ್ತು ಸಂಜೆ ನಮ್ಮ PAVAGADA taluk ಆಗಮಿಸುತ್ತೆ. ಅದರ ಅಂಗವಾಗಿ ಎಲ್ಲ ತಾಲೂಕು ಮಟ್ಟದಲ್ಲಿ ಪತ್ರಕರ್ತರು ಮತ್ತು ಸಂಘ ಸಂಸ್ಥೆಗಳ ಪರವಾಗಿ ಅವರು ನೆರೆದು ಒಂದು ದಿವಸ ಕ್ರೀಡಾಕೂಟ ಆಯೋಜನೆ ಮಾಡಿ ಅವರಿಗೊಂದು ಅವಕಾಶ ಕಲ್ಪಿಸಬೇಕು ಅಂತ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದಂಥ ಆದೇಶ ಮೇರೆಗೆ ಇದನ್ನು ನಾವೆಲ್ಲರೂ ಸೇರಿ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ವಿ. ತಾವೆಲ್ಲರೂ ಸಹ ಭಾಗವಹಿಸಿದರ. ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಈಗ ಈ ಕಾರ್ಯಕ್ರಮವನ್ನ ನನ್ನನ್ನ ಅಧ್ಯಕ್ಷತೆಗೆ ಆಗಮಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
BEO ಇಂದ್ರಾಣಮ್ಮ ಕ್ರೀಡಾಕೂಟವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಅಂತ ನಾನು ಹೇಳ್ತೀನಿ. ಮತ್ತೆ ನಾಳೆ ಇದ್ರ ಬಗ್ಗೆ ಸಂವಿಧಾನ ಜಾಥಾ ಕಾರ್ಯಕ್ರಮ ಇದೆ. ಇದರಲ್ಲೂ ಸಹ ಬೆಳಿಗ್ಗೆ 8 ಗಂಟೆಗೆ ಎಲ್ಲರೂ ಭಾಗವಹಿಸಿ ಇದು ತುಂಬ PAVAGADA ತಾಲೂಕನ್ನ, ತುಮಕೂರಲ್ಲಿ PAVAGADA taluk ಮೊದಲನೇ ಸ್ಥಾನ ಪಡಿಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಅದರಿಂದನ ಜನವರಿ ತಿಂಗಳಿಂದನ ತಹಸೀಲ್ದಾರ್ ಸರು, EO ಸರು ನಮ್ಗಳಿಗೆಲ್ಲ ಪೂರ್ವಭಾವಿ ಸಭೆಗಳನ್ನು ಮಾಡಿ ತುಂಬ ಯಶಸ್ವಿಯಾಗಿ ಮಾಡಿಕೊಡೋಣ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಎಲ್ಲ ಸಮುದಾಯ, ಎಲ್ಲ ಜನಾಂಗನೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೂ EO sir ಅವ್ರಿಗೂ ಮತ್ತು ಮಾಧ್ಯಮದ ಅಧ್ಯಕ್ಷರವರಿಗೂ, ಇಲ್ಲಿ ಇರುವಂತಹ ಎಲ್ಲ ಇಲಾಖೆಯ ಮುಖ್ಯಸ್ಥರವರಿಗೂ ಮತ್ತು ಆಟ ಆಡಲು ಬಂದಿರುವಂತಹ ಮಾಧ್ಯಮ ಪ್ರತಿನಿಧಿಗಳು, ಇಂದು ಈ ವರ್ಷ ವಿಶೇಷವಾಗಿ ಸಂವಿಧಾನ ದಿನ ಮತ್ತು ಸಂವಿಧಾನದ ಜಾಗೃತಿ ಜಾಥಾ ಅಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು DC madam ಅವರಾದಂಥ ಶುಭ ಕಲ್ಯಾಣ್ ಅವರವರ ಆದೇಶದಂತೆ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಏನು ಅಂತ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೆ ಪ್ರಥಮ ಸ್ಥಾನ ಬರುತ್ತೆ.
ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಗೆಲ್ಲ ರೀತಿಯ ಒಂದು ಈ ಒಂದು ಕ್ರೀಡಾಕೂಟ ಆಯೋಜನೆ ಆಗೋದಕ್ಕೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಮೂರ್ತಿ ಸರ್ ಅವರು ಮಾನ್ಯ ತಹಸೀಲ್ದಾರ್ Pavagada ಆತ್ಮೀಯ ಸ್ವಾಗತವನ್ನ
ಇನ್ನು ಈ ಒಂದು ಕ್ರೀಡಾಕೂಟದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗೋರಸ್ಮಾವು ಹನುಮಂತರಾಯಪ್ಪ ಮಾತನಾಡಿ, ಪತ್ರಕರ್ತರಿಗೆ ನಿವೇಶನವನ್ನು ಮಂಜೂರು ಮಾಡಬೇಕೆಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಇಒ ಜಾನಕಿರಾಮರವರಲ್ಲಿ ಒತ್ತಾಯಿಸಿದ್ದಾರೆ.
ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಯಾದಂಥ ಜಾನಕಿರಾಮ್ ಸರ್ ಅವ್ರನ್ನ ವಿನಂತಿ ಮಾಡ್ಕೊಂಡ್ವಿ. ಅವರು ಇಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ವಿ.
ಹಲವಾರು ಜನ ನಾವು ಪತ್ರಕರ್ತರಿದ್ದೀವಿ. ನಾನು ಮನವಿ ಮಾಡ್ಕೊಂಡಿದ್ದೆ, ಒಂದು ಸಕ್ಸಸ್ ಆಗಿದೆ. ತಹಸೀಲ್ದಾರ್ ಸಾಹೇಬ್ರ ಕಡೆಯಿಂದ ಏನ್ ನಾವು ನಿವೇಶನ, ನಮ್ಮ ಅರ್ಹ ಪತ್ರಕರ್ತರು ಮತ್ತು ನಿವೇಶನ ಇಲ್ಲದೆ ಸುಮಾರು ಬಾಡಿಗೆ ಮನೆಗಳಲ್ಲಿ 20-30 ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ರು. ಅವ್ರಿಗೆ ನಮ್ಮ ಶಾಸಕರಾದಂತ ವೆಂಕಟರಮಣಪ್ಪ ಅವರು ಕಡೆಯಿಂದ ನಾವು ಮನವಿ ಮಾಡಿದಾಗ ಅವ್ರು ತಹಸೀಲ್ದಾರ್ಗೆ ಗೈಡ್ಲೈನ್ಸ್ ಮಾಡಿ ಅವರು ನಾವು ನಿವೇಶನ ಜಾಗ ಗುರುತಿಸಿ ಅವ್ರಿಗೊಂದು ನಾವು ಒಂದು ಮನವಿ ಮಾಡ್ಕೊಟ್ಟಿದ್ವಿ. ಅದು DC ಲೆವೆಲ್ಗೆ ಕಳ್ಸೋಕೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮಂಜೂರು ಮಾಡ್ಕೊಡ್ತೀವಿ ಅಂತೇಳಿ ಎಲ್ಲ ರೀತಿಯಾದಂತ ಸಹಕಾರ ಕೊಟ್ಟಿರೋದ್ರ ಜೊತೆಗೆ ಅವ್ರಿಗೆ ತುಂಬಾ ತಹಸೀಲ್ದಾರ್ ವರದರಾಜ್ ಅವ್ರಿಗೂ ಮತ್ತೆ MLA ಅವರು ಈ ವೇದಿಕೆಯಲ್ಲಿಲ್ಲ ಅವ್ರಿಗೂ ಮತ್ತು ನಮ್ಮ ಮೂರ್ತಿ ಸರ್ ಧನ್ಯವಾದ ಹೇಳ್ತಾ, ಇನ್ನೊಂದು ಮನವಿ ಐತೆ, ಪತ್ರಕರ್ತರ ಭವನ ಅಂತ ಏನು ಸುಮಾರು ಎಲ್ಲ ತಾಲೂಕುಗಳ ಮಟ್ಟದಲ್ಲಿ ಇದೆ. ನಮ್ಮ ತಾಲೂಕು ಮಟ್ಟದಲ್ಲಿ ಪತ್ರಕರ್ತರ ಭವನ ಇಲ್ಲ. ಯಾಕಂದ್ರೆ ಅದು ಪತ್ರಕರ್ತರ ಭವನ ಅಂದ್ರೆ ಅದು ಸಾರ್ವಜನಿಕರ ಭವನ ಅದು ಆಕ್ಚುಲಿ. ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಮಾಡ್ಬೇಕಂದ್ರೆ, ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ IBಗೆ ಹೋಗ್ಬೇಕು. IB ಅಲ್ಲಿ ಏನಾಗುತ್ತೆ ಅಂದ್ರೆ 10 ಜನ ಕುತ್ಕೊಂತಾರೆ, 2 ಜನ ಎದ್ದೋಳಿರ್ತಾರೆ. ಮತ್ತೆ ಅಲ್ಲಿ ಈ ಎಲೆಕ್ಷನ್ ಪ್ರೋಟೋಕಾಲ್ ಬಂದಾಗ ಯಾರನ್ನೂ ಒಳಗಡೆ ಬಿರಲ್ಲ. ಆ ಪತ್ರಿಕಾಗೋಷ್ಠಿಗಳು, ಸಂಘ ಸಂಸ್ಥೆಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾವುದೇ ಕೊಡ್ಬೇಕಂದ್ರೆ ನಮ್ಗೆ ಪತ್ರಕರ್ತರ ಭವನ ಇಲ್ಲ ಅಂತೇಳಿ ನಾನು 10 ವರ್ಷದಿಂದ ಹೋರಾಟ ಮಾಡಿ ಒಂದು ಮನವಿ ಕೊಟ್ಟಿದ್ವಿ. ಅದು ಪಾವಗಡ ಗ್ರಾಮಾಂತರ ರೊಪ್ಪ ಗ್ರಾಮ ಪಂಚಾಯತಿ ಕೊಟ್ಟಿದ್ವಿ. 10 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ರು, ರಾಜಕೀಯ ನೆನೆಗುದಿಗೆ ಬಿದ್ದಿದೆ. ದಯಮಾಡಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರಂದ್ರೆ ಅದಕ್ಕೆಲ್ಲ ಸುಪ್ರೀಂ ಅಧಿಕಾರಿ ನಮ್ಮ ತಾಲೂಕ್ ಪಂಚಾಯತಿ EO ಅವರು ತತ್ಕ್ಷಣ ಅದು ಏನಿದೆ ಫೈಲ್ ತರಿಸ್ಕೊಂಡು ನಮ್ಗೆ ಪತ್ರಕರ್ತರ ಭವನಕ್ಕೆ ಜಾಗ ಗುರುತಿಸಿದ್ದೀವಿ, ರೆಜುಲೇಷನ್ ಮಾಡಿದ್ದೀವಿ, ಎಲ್ಲ ಮಾಡಿದ್ರು ಬೇಕು ಅಂತ ನಮ್ಗೆ ಅದ್ರ ತಡೆ ಹಿಡಿಯಲಾಗದೆ, ಯಾವುದೇ ರಾಜಕೀಯ ಇದಕ್ಕೆ ಬಲಿಯಾಗದೆ ನಮ್ಗೆ ಕೂಡಲೇ ಪತ್ರಕರ್ತರ ಭವನಕ್ಕೆ ನಾವೇನು ಮನವಿ ಮಾಡ್ಕೊಂಡಿದ್ದೀವಿ ಆ ಜಾಗವನ್ನು ಕೊಟ್ರೆ, ಶಾಸಕರು 5 ಲಕ್ಷ ಅನುದಾನ ಕೊಟ್ಟಿದ್ರು, ಅದು ವಾಪಸ್ ಹೋಗಿದೆ.
CS madam, CS sir ಅವ್ರಿಗೂ ಮತ್ತು ತಾಲೂಕ್ ಪಂಚಾಯತಿ ನಮ್ಮ EO sir ಅವ್ರಿಗೆ ಇಷ್ಟೇ ಮನವಿ ಮಾಡ್ಕೊಂಬೋದು, ಕೂಡಲೇ ನಮ್ಗೆ ಅದು ಭವನಕ್ಕೆ ನಮ್ಗೆ ಮಂಜೂರು ಮಾಡಿಕೊಟ್ರಲ್ಲಿ ನಾವು ವಿವಿಧ ಸಂಘ ಸಂಸ್ಥೆಗಳು ನಮ್ಗೆ ಹಣ ಕೊಡೋಕೆ ಮುಂದೆ ಬಂದಿದ್ದಾರೆ. MLA, MP ಅವರು ರೆಡಿ ಇದ್ದಾರೆ. ರೆಡಿ ಗ್ರಾಂಟ್ 5 ಲಕ್ಷ ಕೊಟ್ಟಿದ್ದು ವಾಪಸ್ ಹೋಗಿದೆ. ಈಗಲಾದ್ರೂ ಅವರು ಈ ಮನವಿಯನ್ನ ನಾವು ಪುರಸ್ಕರಿಸಿ ನಮ್ಗೆ ಪತ್ರಕರ್ತ ಭವನಕ್ಕೆ ಜಾಗ ಮಾಡಿಕೊಟ್ಟಲ್ಲಿ ಅದು ಪತ್ರಕರ್ತರಿಗೆಲ್ಲ ಸಾರ್ವಜನಿಕ ಸಮುದಾಯ ಭವನ ಅಂತಾನೆ ಆಗುತ್ತೆ. ಅದು ಎಲ್ಲಾ ಕಡೆಗೂ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಏನಿದೆ, ನಾವು ಕಾನೂನು ಅಡಿಯಲ್ಲಿ ಏನಿದೆ ಬೇಕಾದ್ರೆ ಹಣ ತುಂಬಕ್ಕೂ ಸಹ ತಯಾರಿದ್ದೀವಿ. ದಯಮಾಡಿ ಪತ್ರಕರ್ತರ ಭವನಕ್ಕೆ, ಭವನ ಅದು ನಿವೇಶನ.
ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ,
ನಮ್ಮ ಸಂವಿಧಾನ,
ನಮ್ಮ ಸಂವಿಧಾನ.
ಯಶಸ್ವಿ ಆಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಲಿ.
ಪಾವಗಡ ತಾಲೂಕಿಗೆ, ಪಾವಗಡ ತಾಲೂಕಿಗೆ, ಪಾವಗಡ ತಾಲೂಕಿಗೆ.